ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಿದು, ಈ ಕಡೆ ಕರ್ಣ ಅಪ್ಪನ ಮೇಲೆ ಸಿಟ್ಟಾಗ್ತಿರೋದು ಯಾಕೆ? ಹಾಗಾದ್ರೆ ಅಮ್ಮನ ಮೇಲೆ ಅಂಥ ಸಿಟ್ಟು ಏನಿದೆ? ಏನಾಗ್ತದೆ ಇಲ್ಲಿ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಿಲನ್ ಆಗಾದರೂ ಇದ್ಕೊಂಡು ಪರವಾಗಿಲ್ಲ, ಆದರೆ ಸಾಹಿತ್ಯವ್ರನ್ನ ಮದುವೆಗೆ ಒಪ್ಸಿ ಒಪ್ಪಿಸ್ತೀನಿ ಅಂತ ಅಂದ್ಕೊಂಡಿದ್ದಂಥ ಕಾರಣ ಫೈನಲಿ ಸಾಹಿತ್ಯ ಮದುವೆಗೆ ಸಾಹಿತ್ಯ ಒಪ್ಪಿಗೆನ ತಗೊಂಡೇ ಬಿಟ್ಟಿದ್ದಾರೆ. ಈ ಕಡೆ ಸಾಹಿತ್ಯ ತನ್ನ ಅಪ್ಪನ ಕೊನೆ ಆಸೆ ಯಾವುದೇ ಕಾರಣಕ್ಕೂ ಈಡೇರಬಾರ್ದು ಅಂತ ಪ್ರಯತ್ನ ಪಡ್ತಿರ್ತಕ್ಕಂಥ ಕರ್ಣನ ಇಂಟೆನ್ಷನ್ ಈಡೇರಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಕರ್ಣ ಸಾಹಿತ್ಯ ತನ್ನ ಮದುವೆ ಆಗೋದಾಗಿ ಒಪ್ಕೋತಾಳೆ. ಈ ಕಡೆ ಎಲ್ಲರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಈ ಕಡೆ ದಯಾನಂದ್ ಅವರಂತೂ ನನ್ನ ಸ್ನೇಹಿತ ಅವತ್ತೇ ಮದುವೆ ಆಗಬೇಕಾಗಿತ್ತು, ಆದರೆ ಅವತ್ತು ತಪ್ಪು ಮಾಡಿಬಿಟ್ಟ. ಯಾರೋ ಬೀದಿಲಿ ಹೋಗೋನ್ ಮಾತು ಕೇಳಿ ಮದುವೆ ನಾನು ನಿಲ್ಲಿಸ್ಬಿಟ್ಟೆ. ಆದರೆ ಖಂಡಿತ ಈ ಬಾರಿ ಎಂದೂ ಕೂಡ ಆ ರೀತಿ ಆಗೋದಿಲ್ಲ. ನಾನು ಮಾಡಿರೋ ತಪ್ಪನ್ನು ತಿದ್ಕೋತೀನಿ. ನನ್ನ ವಿಶ್ವನಾಥ್ ಇಲ್ಲದೆ ಈ ಒಂದು ಮದುವೆ ನಡೀತಿದೆ ಅನ್ನೋದು ತುಂಬಾ ಬೇಜಾರಾಗುತ್ತೆ. ಆದರೂ ಕೂಡ ಈ ಮದುವೆ ವಿಶ್ವನಾಥನ ಆಸೆ ಆಗಿರೋದ್ರಿಂದ ಅವನಿಗೆ ತುಂಬಾ ಇಷ್ಟ ಅನ್ನೋ ನೆಮ್ಮದಿ ಕೂಡ ಇದೆ. ನಿಮ್ಮ ಮಗಳನ್ನ ಖಂಡಿತ ಏನು ಯೋಚನೆ ಮಾಡಬೇಡಿ, ತುಂಬ ಚೆನ್ನಾಗಿ ನೋಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಹೌದೌದು, ಎಷ್ಟು ಚೆನ್ನಾಗಿ ನೋಡ್ಕೋತೀಯ ಅನ್ನೋದು ಅವತ್ತು ನೋಡಿದಾಗಲೇ ಗೊತ್ತಾಯಿತು ಅಂತ ತಾತ ಹೇಳ್ತಿದ್ದಾರೆ. ಈ ಕಡೆ ಅಪ್ಪ ನೀನು ಸುಮ್ಮನಿರು, ಆಗಿದ್ದಾಗೋಯ್ತು, ಈಗೆಲ್ಲ ಕೂಡ ಒಳ್ಳೇದಾಗ್ತದೆ ಅಲ್ವಾ ಅಂತ ಚಿಕ್ಕಪ್ಪ ಕೂಡ ಹೇಳ್ತಿದ್ದಾರೆ. ಸಾಹಿತ್ಯ ಚಿಕ್ಕಪ್ಪ ಅಪ್ಪನ ಬಳಿ. ನಂತರ ಈ ಕಡೆ ದಯಾನಂದ್ ಅವ್ರು ಬಂದಿದ್ದೆ, ನನ್ಗೆ ಅರ್ಥ ಆಗುತ್ತೆ ನಿಮ್ಮ ಮನಸ್ಸಿನ ವೇದನೆ ಏನು ಅಂತ, ನಿಮ್ಗೆ ಎಷ್ಟು ಹರ್ಟ್ ಆಗಿದೆ ಅಂತ. ಆದರೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ಒಂದು ಕೆಟ್ಟ ಗಳಿಗೆ ಆ ರೀತಿಯೆಲ್ಲ ನಡೆದೋಯ್ತು, ನಾನು ತಪ್ಪು ಮಾಡಿದ್ದೀನಿ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಸಾಹಿತ್ಯ ಅಂತ ಮಗಳು ನನ್ನ ಮನೆಗೆ ಸೊಸೆಯಾಗಿ ಬರೋಕ್ಕೆ ನಾವು ಪುಣ್ಯ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಪ್ಪ ದಯವಿಟ್ಟು ಕನ್ವಿನ್ಸ್ ಆಗಿ ಅಂತ ಕೂಡ ಚಿಕ್ಕಪ್ಪ ಹೇಳ್ತಾರೆ. ಈ ಕಡೆ ಟೀಚರ್ ಮಾತ್ರ ದಯವಿಟ್ಟು ಈ ಮದುವೆನ ಈಗಲೇ ಇಟ್ಕೋಬೇಕಾ ಅಂತ ಹೇಳ್ತಾರೆ. ಈ ಕಡೆ ಇನ್ನೇನು ಮಾಡೋದು, ನಾಳೆನೇ ಇಟ್ಕೊಂಡ್ಬಿಡೋಣ ದೇವಸ್ಥಾನದಲ್ಲಿ, ದೊಡ್ಡದಾಗಿ ಜನ ಎಲ್ಲ ಕರೆದು ಮಾಡೋದು ಬೇಡ, ಮಾಡಿ ಅವಾಂತರ ಆಗಿತ್ತಲ್ವ ಅಂತ ದಯಾನಂದ್ ಅವ್ರು ಹೇಳಿದಾಗ ಈ ಕಡೆ ಸಾಹಿತ್ಯ ಮನಸ್ಸಿಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಬಟ್ ಅದು ಅವಳು ಹೇಳ್ಕೊಳ್ಳೋದಿಲ್ಲ, ಆದರೆ ಟೀಚರ್ ಅವಳ ಮನಸ್ಸನ್ನು ಅರ್ಥ ಮಾಡ್ಕೋತಾರೆ. ಇದಕ್ಕಾಗಿ ಅಯ್ಯೋ ನೀವೇನು ಯೋಚನೆ ಮಾಡಬೇಡಿ ಟೀಚರ್, ಎಲ್ಲ ಕೂಡ ಮದುವೆ ಜವಾಬ್ದಾರಿ ನಾನೇ ವಹಿಸ್ಕೋತೀನಿ ಅಂದಾಗ ಅದು ಹಾಗಲ್ಲ, ಜವಾಬ್ದಾರಿ ಬರುತ್ತೆ ಅಂತಲ್ಲ, ಒಂದಿನ ಕಡಿಮೆ ಆಗುತ್ತೆ ಅಂತ ಕೂಡ ಅಲ್ಲ. ಸಾಹಿತ್ಯ ಮನಸ್ಸಿಗೆ ಇಷ್ಟೆಲ್ಲ ನಡೆದಿದೆ ಅಲ್ವಾ, ಅವಳಿಗೂ ಕೂಡ ಸ್ವಲ್ಪ ಸಮಯ ಬೇಕು, ಸ್ವಲ್ಪ ತಿಂಗಳುಗಳ ಕಾಲ ಬಿಟ್ಟು ಆ ನಂತರ ಮದುವೆ ಮಾಡಿದ್ರೆ ಚಂದ ಇರ್ತಿತ್ತಲ್ವಾ ಅಂತ. ಅದಕ್ಕೆ ಇಲ್ಲಿ ಇರಿ ಟೀಚರ್, ನೀವು ಮದುವೆ ಆದರೆ ಸಾಕು ಅಂತ ಇಲ್ಲಿ ಚಿಕ್ಕಮ್ಮನೂ ಹೇಳ್ತಾರೆ, ಈ ಕಡೆ ಚಿಕ್ಕಪ್ಪ ಕೂಡ ಹೇಳ್ತಾರೆ. ನಂತರ ಈ ಕಡೆ ಅವರ ಚಿಕ್ಕಮ್ಮ ಸಾಹಿತ್ಯ ಚಿಕ್ಕಮ್ಮ ಬಂದಿದ್ದೆ, ಮದುವೆ ಮಾಡಿಬಿಡೋಣ ರೀ, ಒಂದಿನ ತಾನೇ ಎಲ್ಲ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಕುಹಕ ಮಾತುಗಳನ್ನ ನೀವು ಕೇಳ್ತೀರಾ, ಸಾಕಾಗೋಗಿದೆ ಜನರ ಮಾತು ಕೇಳಿ, ಒಮ್ಮೆ ಅದರಿಂದ ಬಿಡುಗಡೆ ಸಿಕ್ಕಿದ್ರೆ ಸಾಕು ಅಂತ ಚಿಕ್ಕಮ್ಮ ಟೀಚರ್ಗೆ ಹೇಳ್ತಿದ್ದಾರೆ. ನಂತರ ಈ ಕಡೆ ದಯಾನಂದ್ ಅವರ ಮಗಂಗೆ ಒಂದು ಕಾಲ್ ಬರುತ್ತೆ. ಈ ಕಡೆ ಕಟ್ ಮಾಡ್ತಾರೆ, ಮತ್ತೆ ಮತ್ತೆ ಕಾಲ್ ಬರ್ತಿರುತ್ತೆ. ಯಾರ್ದದು, ನಿಮ್ಮಮ್ಮನ ಕಾಲ್ ರಿಸೀವ್ ಮಾಡಿ ಮಾತಾಡುವ ಅಂದರೆ ಹಾಗೇನಿಲ್ಲ ಪರವಾಗಿಲ್ಲ, ಯಾರೋ ನನ್ನ ಫ್ರೆಂಡ್ ಅಂತ ಹೇಳ್ತಾರೆ.
ಇದ್ರ ಮುಖಾಂತರ ಒಂದು ಸುಳಿವು ಸಿಗ್ತದೆ. ಈ ಕಡೆ ದಯಾನಂದ್ ಅವರ ಮಗಂಗೆ ಯಾವುದೋ ಲವರ್ ಇರ್ಬೋದು, ಆಕೆನೇ ಕಾಲ್ ಮಾಡ್ತಿರ್ಬೋದು, ಅದನ್ನು ಅವಾಯ್ಡ್ ಮಾಡ್ತಿದ್ದಾನೆ ಅವರ ಮಗ. ಆದರೆ ಇದನ್ನು ಯಾರ ಮುಂದೆ ಕೂಡ ಬಿಟ್ಕೊಡ್ತಿಲ್ಲ. ಇಲ್ಲಿ ಸಾಹಿತ್ಯ ಮದುವೆದೇನೋ ಸಿಗೋ ಟ್ವಿಸ್ಟೇ ಅದಾಗಿರುತ್ತೆ. ಒಂದು ಗಂಟು ಕಾಣಿಸೋದಿಲ್ಲ, ಇಲ್ಲ ಆಕೆನೇ ಬಂದು ಮದುವೆನ ನಿಲ್ಲಿಸ್ತಾಳೆ. ಆಗ ಸಾಹಿತ್ಯ ಬದುಕು ಮತ್ತೆ ಡೋಲಾಯಮಾನ ಸ್ಥಿತಿಗೆ ಬರುತ್ತೆ. ಹಾಗಾಗಿ ಕರ್ಣ ಅಂದು ತನ್ನ ನಿರ್ಧಾರನ ತಾನು ತಗೋಬೇಕಾಗತ್ತೆ. ನಂತರ ಈ ಕಡೆ ಸಾಹಿತ್ಯ ಅಂತೂ ನೀವು ಯಾವತ್ತು ಮದುವೆಗೆ ಹೇಳ್ತೀರೋ ಅವತ್ತು ನಾನು ರೆಡಿ ಆಗಿದ್ದೀನಿ, ನಾಳೆ ಆದರೆ ನಾಳೆ ಅಂದಾಗ ನಾಳೆನೇ ಮದುವೆ ಅಂದಾಗ ಸರಿ ಆಯಿತು, ಅಪ್ಪನ ಕೊನೆಯ ಆಸೆ ಈಡೇರಿದ್ರೆ ಅದಕ್ಕಿಂತ ನನಗೆ ಮತ್ತೊಂದು ಯಾವುದು ಕೂಡ ಬೇಡ ಅಂತ ಹೇಳ್ತಾಳೆ. ನಂತರ ಈ ಕಡೆ ಕರ್ಣನ ತಮ್ಮ ಅಂತೂ, ಅಣ್ಣ ನೀನು ತುಂಬಾ ಗ್ರೇಟ್ ಅಣ್ಣ, ಈಗ ನೀನು ಅನ್ಕೊಂಡಾಗೆ ಆಯ್ತಲ್ಲ, ಫೈನಲಿ ಸಾಹಿತ್ಯವರು ಮದುವೆಗೆ ಒಪ್ಕೊಂಡ್ಬಿಟ್ರು, you are really great ಅಣ್ಣ. ಯಾವತ್ತೂ ಕೂಡ ಯಾರಿಂದ ನಿನಗೆ ತೊಂ ನಿನ್ನಿಂದ ಯಾರಿಗೂ ತೊಂದರೆ ಆಗಿಲ್ಲ, ಹಾಗೆ ಯಾರೂ ಕೂಡ ನಿನ್ನನ್ನು ಕೆಟ್ಟವರು ಅಂದಿಲ್ಲ, ನೀನು ಎಷ್ಟು ಒಳ್ಳೆಯವನು ಅಂತ ಅವ್ರಿಗೆ ಗೊತ್ತಿಲ್ಲ ಅಂದಾಗ ಪರವಾಗಿಲ್ಲ. ಸಾಹಿತ್ಯ ಅವ್ರಿಗೆ ಇವತ್ತು ನಾನು ವಿಲನ್ ಆಗಿದ್ರಿಂದಾನೆ, ಇವತ್ತು ವಿಲನ್ನಿಂದಾನೇ ಅವ್ರ ಜೀವನ ಸರಿ ಹೋಗ್ತದ. ಕೆಲವೊಮ್ಮೆ ಹಾಗೇನೆ, ಯಾವತ್ತೂ ನಾವು ನಾವು ಕೆಟ್ಟತನದಿಂದ ಒಳ್ಳೆಯವ್ರಿಗೆ ಒಂದು ಒಳ್ಳೇದಾದರೆ ಪರವಾಗಿಲ್ಲ, ಒಂದು ಒಳ್ಳೇದಾಗುತ್ತೆ ಅಂದರೆ ನಾವು ಕೆಟ್ಟವರಾದರೂ ಪರವಾಗಿಲ್ಲ, ಬಟ್ ಒಳ್ಳೇದಾಗಬೇಕು ಅಷ್ಟೇ. ನನ್ನಲ್ಲಿ ಒಂದು ಅಹಂಕಾರ ಆಯಿತು ಎಂದು ಕೂಡ ನಾನು ತಪ್ಪು ಮಾಡಲ್ಲ ಅಂತ. ಆದರೆ ಈ ಬಾರಿ ನನ್ನ ತಪ್ಪಿಂದ ಒಂದು ಹೆಣ್ಮಗಳು ಜೀವನ ಹಾಳಾಗಿತ್ತು. ವಿಶ್ವನಾಥ್ ಅಂಕಲ್ ಕೊನೆಯ ಆಸೆ ಈಡೇರ್ತದೆ ಅಲ್ವಾ, ಒಂದು ಹೆಣ್ಮಗಳು ಜೀವನ ಸರಿ ಹೋಗ್ತದೆ ಅಲ್ವಾ, ಅದಕ್ಕಿಂತ ನನಗೆ ಮತ್ತಿನ್ನೇನು ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಅಣ್ಣ you are really great, ಅವ್ರಿಗೆ ಗೊತ್ತಿಲ್ಲ ನೀನು ಎಂಥವನು ಅಂತ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾತಾಡ್ತಿದ್ದಾರೆ. ಆದರೆ ಒಮ್ಮೆ ನೀನು ಎಂಥವನು ಅಂತ ಗೊತ್ತಾದರೆ ಅವ್ರಿಗೆಲ್ಲ ಕೂಡ ಗೊತ್ತಾಗುತ್ತೆ ಅಂದಾಗ ಒಂದು ಹೆಣ್ಮಗಳು ಜೀವನ ಈ ರೀತಿ ಆಗಿತ್ತು ಅನ್ನೋ ಶಾಪ ತಟ್ಟುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಣ್ಣ ನೀನು ಮಾಡದೆ ಕೂಡ ಆರಾಮಾಗಿ ಇದ್ಬಿಡ್ಬೋದಿತ್ತು, ಆದರೆ ನನ್ನಿಂದ ಆಗಿರೋ ತಪ್ಪನ್ನ ನಾನೇ ಸರಿಪಡಿಸ್ಬೇಕು ಅಂತ ಇಷ್ಟೆಲ್ಲ ಮಾಡಿದ್ಯಲ್ವಾ, you are really great ಅಂತ ತಮ್ಮ ಹೇಳ್ತಿದ್ದಾನೆ. ನಂತರ ಅಮ್ಮನ ನೋಡಬೇಕು ಅನ್ಸ್ತದೆ, ಅಮ್ಮನ ಜೊತೆ ಮಾತಾಡಬೇಕು ಅನ್ಸ್ತದೆ, ಬಾಕು ಹೋಗೋಣ ಅಂತ ಹೇಳಿ ಅಣ್ಣ ತಮ್ಮದಿರಿಬ್ರು ಕೂಡ ಹೊರಟ್ರೆ ಅಲ್ಲಿ ಕರ್ಣನ ಅಮ್ಮ ಕನ್ಸು ಕಾಣ್ತಿದ್ದಾರೆ. ಈ ಕಡೆ ಆಯಿ ಎಲ್ಲ ಕೂಡ ಬಿಳಿ ಬಟ್ಟೆ ಹಾಕ್ಕೊಂಡಿದ್ದಾರೆ. ಆ ಕಡೆ ಮನೆ ಕೆಲಸದವರು ಅಮ್ಮಂಗಿಂತ ಹೆಚ್ಚಾಗಿ ಪ್ರೀತಿಸೋರು ಕರ್ಣನ ಶಿವನ್ ಮುಂದೆ ಕೂತು ಕಣ್ಣೀರು ಹಾಕ್ತಿದ್ದಾರೆ. ಇದು ಎಲ್ಲವನ್ನ ನೋಡಿ ಗಾಬರಿ ಆಗ್ತಾರೆ. ತಕ್ಷಣ ತನ್ನ ಕರ್ಣ ಕರ್ಣ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ, ಅಂಗಲಾಚುತ್ತಿದ್ದಾರೆ. ಇದು ಎಲ್ಲವನ್ನ ನೋಡಿ ಒಂದು ಕ್ಷಣ ಎದ್ದು ಬಿಡ್ತಾರೆ, ಎಚ್ಚೆತ್ತು ಬಿಡ್ತಾರೆ. ಏನಾಯಿತು ಕನ್ಸ್ಕಂಡ್ರ ಅಂತ ಎಲ್ಲರೂ ಕೂಡ ಬರ್ತಾರೆ. ನನ್ನ ಮಗಂಗೆ ಏನಾಯಿತು, ನನ್ನ ಮಗ ಬೇಕು ಅಂತ ಹೇಳಿ ಓಡಿ ಕೆಳಗಡೆ ಬರ್ತಾರೆ. ದೇವ್ರ ಮುಂದೆ ನಿಂತು ದಯವಿಟ್ಟು ನನ್ನ ಮಗಂಗೆ ಏನೂ ಕೂಡ ತೊಂದರೆ ಮಾಡಬೇಡ ದೇವ್ರೆ, ನನ್ನ ಮಗ ಕೂಡ ಎಂದೂ ಕೂಡ ಯಾರಿಗೂ ಕೂಡ ದ್ರೋಹ ಬಗ್ದವನಲ್ಲ, ಆದರೆ ಅವನಿಗೆ ಗೊತ್ತಿಲ್ಲದೆ ತಪ್ಪಾಗಿದೆ ಇಲ್ಲ ಅಂತ ಹೇಳಲ್ಲ, ಅದಕ್ಕೋಸ್ಕರ ಅವ್ನಿಗೆ ಎಷ್ಟು ಕಷ್ಟಪಡ್ತಿದ್ದಾನೆ ಸರಿಪಡಿಸೋಕೆ ಅಂತ ಗೊತ್ತು ಅಂತ ನನ್ನ ಮಗಂಗೆ ಎಂದೂ ಕೂಡ ಕೆಟ್ಟದ್ದು ಮಾಡಬೇಡ ತಂದೆ, ಒಳ್ಳೇದು ಮಾಡು ದೇವ್ರೆ ಅಂತ ದೇವರಲ್ಲಿ ಅಂಗಲಾಚಿ ಬೇಡ್ಕೊತಿದ್ದಾರೆ. ಅವರ ಗಂಡ ಮನೆ ಮಕ್ಕಳು ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ನನ್ನ ಮಗಂಗೆ ಏನೂ ಮಾಡಬೇಡ ಅಂತ ಹೇಳಿ ಕೈಯಲ್ಲಿ ಕರ್ಪೂರ ಹಾಕಿ ಯಾವುದೇ ತಾಯಿ ಶಾಪ ತಟ್ಟೋದು ಕೂಡ ಬೇಡ ಅಂತ ಹೇಳ್ತಿದ್ದಾರೆ. Because ಆ ಒಂದು ಕನಸಲ್ಲಿ ಸಾಹಿತ್ಯ ಚಿಕ್ಕಮ್ಮ ಬಂದು ನನ್ನ ಶಾಪ ತಟ್ಬಿಡ್ತು, ನಿನ್ನ ಮಗ ಸತ್ತೋಗ್ಬಿಟ್ಟ ಅಂತ ಹೇಳಿ ಮಣ್ಣಾಗ್ತಿರೋದು ಎಲ್ಲ ಕನಸುಗಳನ್ನ ಕೂಡ ಕಂಡಿದ್ದಾರೆ ಅವರು. ಇದು ಅವರ ಆಘಾತಕ್ಕೆ ಆತಂಕಕ್ಕೆ ಎಡೆ ಮಾಡಿಕೊಡುತ್ತೆ. ನಂತರ ಈ ಕಡೆ ಕೈಯಲ್ಲಿ ಕರ್ಪೂರ ಇಟ್ಕೊಂಡು ಹಚ್ತಾ ಇರಬೇಕಿದ್ರೆ ಫೈನಲಿ ಕರ್ಣ ಬಂದೇ ಬಿಡ್ತಾನೆ. ಅಮ್ಮ ಅವನಿಗೆ ಸ್ವಲ್ಪ ಕೂಡ ನೋವಾಗೋದನ್ನು ಸಹಿಸೋಕ್ಕಾಗ್ದಿರೋ ಕರ್ಣ ಅಮ್ಮನ ಕೈಯಲ್ಲಿ ಕರ್ಪೂರ ನೋಡಿದ್ದೆ, ಆ ಕಡೆ ಕರ್ಪೂರನ ಬಿಸಾಡ್ಬಿಡ್ತಾನೆ. ಇದು ನೋಡಿ ಕರ್ಣ ಅಂತ ಹೇಳಿದಾಗ ಕರ್ಣ, ಅಮ್ಮ ಯಾಕೆ ರೀತಿ ಮಾಡ್ತಿದ್ದೀರಾ ಅಮ್ಮ ಅಂತ ಕೇಳ್ತಿದ್ದಾನೆ. ನನ್ನ ಮಗ ಚೆನ್ನಾಗಿರ್ಬೇಕು, ನನ್ನ ಮಗಂಗೆ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಹಾಗಾಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದೆ ಅಂದಾಗ ಅಮ್ಮ ನಿಮ್ಮ ಆಶೀರ್ವಾದ ಇದೆ, ನಿಮ್ಮ ಪ್ರೀತಿ ಇದೆ, ಖಂಡಿತ ನನಗೇನೂ ಕೂಡ ಆಗೋದಿಲ್ಲ, ನೀವು ಏನೂ ಕೂಡ ಅನ್ಕೋಬೇಡಿ, ನನಗೆಲ್ವೂ ಕೂಡ ಒಳ್ಳೇದಾಗತ್ತೆ, ನನ್ನಮ್ಮ ನನ್ನ ಜೊತೆ ಇರಬೇಕಿದ್ರೆ ಏನಾಗುತ್ತೆ ನನಗೆ ಅಂತ ಹೇಳ್ತಿದ್ದಾನೆ. ಅಮ್ಮ ಮಗನ ಪ್ರೀತಿ ಖಂಡಿತ ಕಣ್ಣನ್ನು ತುಂಬಿಸುತ್ತೆ. ಜೊತೆಗೆ ಇಲ್ಲಿ ಕರ್ಣನ ಹೆತ್ತ ತಾಯಿ ಅಲ್ಲ, ಆದರೆ ಇಲ್ಲಿ ಹೆತ್ತ ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದಾರೆ. ಕರ್ಣ ಕೂಡ ಹೆತ್ತ ತಾಯಿಗಿಂತ ಹೆಚ್ಚಾಗಿ ಹಚ್ಕೊಂಡಿದ್ದಾನೆ. ಗೀತಾ ಸೀರಿಯಲ್ನಲ್ಲಿ ಹೇಗೆ ಹೆತ್ತ ತಾಯಿಗಿಂತ ಭಾನುಮತಿನ ಹಚ್ಕೊಂಡಿದ್ನೋ ವಿಜಿ, ಹಾಗೆ ಇಲ್ಲೂ ಕೂಡ. ಆದರೆ ಈಕೆ ನಿಜವಾಗ್ಲೂ ಪ್ರೀತಿ ತೋರ್ತಿದ್ದಾರಾ ಅಥವಾ ಇವರ ಮನಸ್ಸಲ್ಲೂ ಕೂಡ ಒಂದು ಕೆಟ್ಟ ಉದ್ದೇಶ ಇದೆಯಾ ಏನು ಅನ್ನೋದು ಗೊತ್ತಿಲ್ಲ. ಇದನ್ನೆಲ್ಲ ನೋಡಿದ ನನ್ನ ಮಗನಿಂದ ತಪ್ಪಾಯ್ತಲ್ಲ ಅನ್ನೋ ನೋವು, ನನ್ನ ಮಗನೇ ಸರಿಪಡಿಸಿದ್ನಲ್ಲ ಅನ್ನೋ ಖುಷಿ ಎರಡೂ ಕೂಡ ಅಪ್ಪ ಅಮ್ಮಂಗಿದೆ. ಅಪ್ಪ ಅಂತೂ ತನ್ನ ಹೆಂಡತಿ ಮುಖನ ನೋಡ್ಕೊಂಡೆ ತನ್ನ ಮಗನ ಬಗ್ಗೆ ಮಾತಾಡ್ತಿದ್ದಾರೆ. ಇದನ್ನ ನೋಡಿದ ಅವನಿಗೆ ತುಂಬ ಸಿಟ್ಟು ಬಂದ್ಬಿಡುತ್ತೆ, ಫೋಟೋನ ತೆಗೆದು ಬಿಸಾಡ್ಬಿಡ್ತಾನೆ ಅಂತ ಕೋಪ ಇದೆ ಕರ್ಣಂಗೆ ಅಮ್ಮನ ಮೇಲೆ. ಈ ಕಡೆ ಅವನು ಆಡೋ ಮಾತುಗಳು ತುಂಬಾ ಶಾಕ್ ತರಿಸುತ್ತೆ. ಯಾಕೆ ಕರ್ಣ ಇಂಥ ಮಾತುಗಳನ್ನ ಆಡ್ತಿದ್ದಾನೆ? ಹಾಗಾದ್ರೆ ಅವರ ಅಮ್ಮ ಇಲ್ಲಿ ಸಾಹಿತ್ಯ ಟೀಚರೇ ಆಗಿರೋ ಸಾಧ್ಯತೆ ತುಂಬಾ ಇದೆ. ಹಾಗಾದ್ರೆ ಏನಿದೆ ಬೇಕು, ಎಂಥ ಒಂದು ಘಟನೆ ನಡೆದಿದೆ ಆ ಕರ್ಣನ ಬದುಕಲ್ಲಿ ಅಮ್ಮನ ಬಗ್ಗೆ ಇಷ್ಟು ಸಿಟ್ಟು ಬರುವುದಕ್ಕೆ? ಯಾಕೆ ಈ ರೀತಿ ನಡ್ಕೋತಿದ್ದಾನೆ? ಅಪ್ಪ ಹೆಂಡ್ತಿನ ಅಷ್ಟು ಪ್ರೀತಿ ಮಾಡ್ತಾರೆ, ಆದರೆ ಕರ್ಣ ಅಮ್ಮನ ಕಂಡ್ರೆ ಆಗೋದಿಲ್ಲ. ಅಪ್ಪ ಯಾವಾಗಲೂ ಕೂಡ ತನ್ನ ಎರಡನೇ ಹೆಂಡ್ತಿನ ಬಿಟ್ಟು ಮೊದಲನೇ ಹೆಂಡ್ತಿನ ನೆನಪು ಮಾಡ್ಕೊಂಡ್ರೆ, ಅವ್ರ ವಿಶ್ವನ ಮಾತಾಡಿದ್ರೇ ಕರ್ಣಂಗೆ ಸಹಿಸೋಕ್ಕಾಗೋದಿಲ್ಲ. ಅಂಥದ್ದು ಏನು ನಡೆದಿದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಕ್ಕೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ. ಜೊತೆಗೆ ಮದುವೆ ದಿನ ಬಂದಿದೆ, ಎಲ್ಲರೂ ಕೂಡ ಅಲಂಕಾರ ಮಾಡ್ಕೊಂಡಿದ್ದಾರೆ, ಸಾಹಿತ್ಯ ಅಲಂಕಾರ ಮಾಡಿಕೊಂಡು ಈ ಕಡೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟ್ರೆ ಸಾಹಿತ್ಯ ಅಪ್ಪನ ನೋಡಿ ಆಶೀರ್ವಾದ ತಗೋಬೇಕು ಅಂತ ಹಾಸ್ಪಿಟಲ್ಗೆ ಬರ್ತಾಳೆ. ಹಾಸ್ಪಿಟಲಲ್ಲಿ ಅಪ್ಪನ ನೋಡಿ, ಅಪ್ಪ ನಿಮ್ಮ ಆಸೆ ಅಂತ ಇವತ್ತು ಮದುವೆ ಆಗ್ತಿದ್ದೀನಿ, ಆಶೀರ್ವಾದ ಮಾಡಿ ಅಪ್ಪ ಅಂತ ಆಶೀರ್ ಆಶೀರ್ವಾದ ತಗೋತಿದ್ದಾಳೆ. ಇಲ್ಲಿ ಅಪ್ಪನ ನೋಡಿ ಅವರ ಕೊನೆಯ ಆಸೆನ ನೆನ್ಸ್ ನೆನ್ಪು ಮಾಡ್ಕೋತಾಳೆ. ಆ ಕಡೆ ಕರ್ಣ ಕೂಡ ಕರಿಮಣಿ ಅವನ ಹತ್ರ ಇರೋದ್ರಿಂದ ಅವರ ತಂದೆ ತನಗೆ ವಹಿಸಿದಂಥ ಜವಾಬ್ದಾರಿ ಆ ಕರಿಮಣಿ, ಆ ಕರಿಮಣಿನೇ ಅವ್ರ ತಂದೆ ಆಸೆ ಆಗಿರೋದ್ರಿಂದ ಅದನ್ನೇ ಕೊಟ್ಟು ಸಾಹಿತ್ಯ ಅವರ ಕುತ್ತಿಗೆಗೆ ಬೀಳಬೇಕು ಅನ್ನೋ ಕಾರಣಕ್ಕೆ ಕರ್ಣ ಮತ್ತೆ ದೇವಸ್ಥಾನಕ್ಕೆ ಬರಬೇಕಾಗಿದೆ. ಇಲ್ಲಿ ಸಾಹಿತ್ಯ ಮದುವೆ ಮತ್ತೆ ನಿಲ್ಲೋ ಎಲ್ಲ ಚಾನ್ಸಸ್ ಇದೆ. Because Dayanand ಅವರ ಮಗನಿಗೆ ಒಂದು ಅಫೇರ್ ಇದೆ. ಹಾಗಾಗಿ ಅಫೇರ್ ಕಾರಣದಿಂದ ಮತ್ತೆ ಮದುವೆ ನಿಲ್ಲೋ ಪರಿಸ್ಥಿತಿ ಬಂದಾಗ ತನ್ನ ಕೈಯಲ್ಲಿರೋ ಕರಿಮಣಿನ ಕೊಡೋಕೆ ಬಂದ ಕರ್ಣ ಅದೇ ತಗೊಂಡು ತಾನೇ ಕುತ್ತಿಗೆಗೆ ಹಾಕೋಕೆ ಮುಂದಾಗ್ತಿದ್ದಾನೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಕ್ಕೋಸ್ಕರ ವೆಯ್ಟ್ ಮಾಡಿ.